ನಾನು ಸೋಷಿಯಲ್ ವೆಲ್ಫೇರ್ ಹಾಸ್ಟೆಲ್ ಪ್ರಾಡಕ್ಟ್. ಒಂದನೇ ತರಗತಿಯಿಂದ ಗ್ರಾಜುಯೇಷನ್ ಮುಗಿಸುವವರೆಗೆ ನಾನು ಸಮಾಜ ಕಲ್ಯಾಣ ಇಲಾಖೆಯ ಅವರು ಕೊಟ್ಟಿರ್ತಕ್ಕಂಥ ಆಹಾರವನ್ನೇ ತಿಂದು ಬೆಳೆದ ಒಬ್ಬ ಫಲಾನುಭವಿ. ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಇರ್ಲಿಲ್ಲ ಅಂದ್ರ ravidchannannavar ಇರ್ತಿರ್ಲಿಲ್ಲ. ಹಾಸ್ಟೆಲ್ ಇರ್ಲಿಲ್ಲ ಅಂದ್ರ ravidchannannavar ಇರ್ತಿರ್ಲಿಲ್ಲ. ಹಾಸ್ಟೆಲ್ ಊಟ ಇರ್ಲಿಲ್ಲ ಅಂದ್ರ ನಾನು ಇವತ್ತು ಇರ್ತಿರ್ಲಿಲ್ಲ. ನಿಮ್ಮ ಸಹಪಾಠಿಗಳೆಲ್ಲ ಮಾತನಾಡಿಕೊಳ್ಳಲಿಕ್ಕೆ ಯೋಗ್ಯವಾದ ಒಂದು ಗುಣವಾಗಿ ನಿಮ್ಮ ಹವ್ಯಾಸ ಪರಿವರ್ತನೆ ಆಗ್ಬೇಕು. 12th fail ಅಂತ ಒಂದು ಮೂವಿ ಬಂದಿದೆ, ಮೊದಲು ಹೋಗಿ ನೋಡ್ರಪ್ಪ, ಪ್ಲೀಸ್ ವಾಚ್ it. ಅವನಿಗಿಂತ ಕಷ್ಟ ನಿಮ್ಗಿದೆಯಾ? ಗ್ರಾಮೀಣ ಭಾಗದಿಂದ ಬರ್ತಕ್ಕಂಥ ಮಕ್ಕಳು, ತಂದೆ ತಾಯಿಗಳು ಮತ್ತು ಹೊಟ್ಟೆ ಹೊರಿಲಿಕ್ಕೆ ಹಲವಾರು ಜನ ಡ್ರಾಪ್ ಔಟ್ ಆಗಿ ಬೇರೆ ಬೇರೆ ಕೆಲಸಕ್ಕೆ ಹೋಗ್ತಾರೆ. So you are lucky people. ಪ್ರತಿ ಹೆಜ್ಜೆ, ಪ್ರತಿ ನಿರ್ಧಾರ ಯಾವುದು ನನ್ನನ್ನ ನನ್ನ ಗುರಿಯ ಹತ್ತಿರ ಕರೆದುಕೊಂಡು ಹೋಗ್ತದೋ ಅದಕ್ಕಾಗಿ ಮಾತ್ರ ನನ್ನ ಸಮಯ, ನನ್ನ ಆಚಾರ, ನನ್ನ ವಿಚಾರ, ನನ್ನ ಉಡುಗೆ ತೊಡುಗೆ, ನನ್ನ ಮಾತು, ಕೃತಿ, ಓದು ಮೀಸಲು. ನೀವು ಟೇಬಲ್ ಮೇಲೆ ಕೂಡ್ತೀರಾ, ನಿಮ್ ರೂಮ್ನಲ್ಲಿ ಕೂಡ್ತೀರಾ, ಮನ್ಯಾಗ ಕುಂದಿರ್ತೀರಾ, ದಂದಕ್ಕಿ ಒಳಗ್ ಕೂಡ್ತೀರಾ, ಪಡಸಾಲೆ ಒಳಗ್ ಕೂಡ್ತೀರಾ, ಮನೆ ಟೆರೆಸ್ ಮೇಲೆ ಕೂಡ್ತೀರಾ. Choose a place to read. Hostel ಅಂತೂ ತುಂಬಾ ಚೆನ್ನಾಗಾಗಿದೆ, ನಾನು ನೋಡಿದೀನಿ. BCM ಹಾಸ್ಟೆಲ್ಗಳು ದಯಾನಂದ ಬಂದ ಮೇಲಂತೂ ಒಳ್ಳೆ ಊಟ, ಒಳ್ಳೆ ತಿಂಡಿ, ಒಳ್ಳೆ ಸೋಪು, ಒಳ್ಳೆ ಕಸಬರ್ಗಿ, ಒಳ್ಳೆ ಟಾಯ್ಲೆಟ್ ಫಿನಾಯಿಲ್, ಹೌದಿಲ್ಲ? ಅಂತ ಅಧಿಕಾರಿಗಳು ಸಿಗೋದು ನಿಮ್ಮ ಅದೃಷ್ಟರೇ. ನಿಮ್ಗೆ ಹೇಳ್ತಿದ್ದೀನಿ, ನಾನು ಸೋಷಿಯಲ್ ವೆಲ್ಫೇರ್ ಹಾಸ್ಟೆಲ್ ಪ್ರಾಡಕ್ಟ್. ಒಂದನೇ ತರಗತಿಯಿಂದ ಗ್ರಾಜುಯೇಷನ್ ಮುಗಿಸುವವರೆಗೆ ನಾನು ಸಮಾಜ ಕಲ್ಯಾಣ ಇಲಾಖೆಯ ಅವರು ಕೊಟ್ಟಿರ್ತಕ್ಕಂಥ ಆಹಾರವನ್ನೇ ತಿಂದು ಬೆಳೆದ ಒಬ್ಬ ಫಲಾನುಭವಿ. Social welfare department scholarship, social welfare department ಊಟ, ತಿಂಡಿ, ಬಟ್ಟೆ. ನಾನು ಸಮಾಜ ಕಲ್ಯಾಣ ಇಲಾಖೆಯ ಕೊಡುಗೆ. I am the product of social welfare department. Social welfare department ಇರ್ಲಿಲ್ಲ ಅಂದ್ರ ravidchannannavar ಇರ್ತಿರ್ಲಿಲ್ಲ. ಹಾಸ್ಟೆಲ್ ಇರ್ಲಿಲ್ಲ ಅಂದ್ರ ravidchannannavar ಇರ್ತಿರ್ಲಿಲ್ಲ. ಹಾಸ್ಟೆಲ್ ಊಟ ಇರ್ಲಿಲ್ಲ ಅಂದ್ರ ನಾನು ಇವತ್ತು ಇರ್ತಿರ್ಲಿಲ್ಲ. Why I am telling you are the beneficiary of state government. ರಾಜ್ಯ ಸರ್ಕಾರ ನಿಮ್ಗೆಲ್ಲ ಸವಲತ್ತುಗಳನ್ನ ಕೊಡ್ತಾ ಇದೆ. ಹಾಗಿದ್ರೆ ಕೂಡ್ಬೇಕಲ್ಲ, ಸಿಲೆಬಸ್ ತಗೋಬೇಕಲ್ಲ, ಓಲ್ಡ್ ಕ್ವಶನ್ ಪೇಪರ್ ತಗೋಬೇಕಲ್ಲ, ಗ್ರಂಥಾಲಯದಲ್ಲಿರುವ ಎಲ್ಲ ಪುಸ್ತಕಗಳನ್ನ ತರಬೇಕಲ್ಲ, ಒಂದು ಟೈಮ್ ಟೇಬಲ್ ಹಾಕ್ಬೇಕಲ್ಲ. ಈ ದೇಶಕ್ಕೆ ಒಂದು ಟೈಮ್ ಟೇಬಲ್ ಇದೆ, ನೀತಿ ಆಯೋಗ, ಪಂಚವಾರ್ಷಿಕ ಯೋಜನೆ, ಹೌದು ತಾನೆ? ಪ್ರತಿ ಇಲಾಖೆಗೂ ಒಂದು ಗುರಿ ಕೊಡ್ತಾರೆ ಅವರು, ಟಾರ್ಗೆಟ್.
ಈ ರಾಜ್ಯಕ್ಕೆ ಒಂದು ಬಜೆಟ್ ಇದೆ ಅಲ್ವೇ, ಮುಂಗಡ ಪತ್ರ. ಅದರಲ್ಲಿ ಯಾವ್ಯಾವ ಇಲಾಖೆ ಏನೇನ್ ಮಾಡಬೇಕು ಅಂತ ಗುರಿ ನಿಗದಿ ಆಯ್ತದೆ. ಮತ್ತು ವಿದ್ಯಾರ್ಥಿಯಾಗಿ ನನ್ನ ಪಂಚವಾರ್ಷಿಕ ಯೋಜನೆ ಏನು, ನನ್ನ ಈ ವರ್ಷದ ನಾನು ನನಗೇ ಸಿದ್ಧಪಡಿಸಿಕೊಂಡಿರುವ ವೇಳಾಪಟ್ಟಿ ಮುಂಗಡ ಪತ್ರ ಏನು, what is that? ನಮಗೊಂದು ಪ್ಲಾನ್ ಇರಲೇಬೇಕು. We must have a plan. ನಮಗೊಂದು ಪ್ಲಾನ್ ಇರಲೇಬೇಕು. ಅದನ್ನ ಹೆಂಗಿರ್ಬೇಕದು ಅಂತಂದ್ರ ಮಸಲ್ ಮೆಮರಿ ಆಗ್ಬೇಕು, ನಮ್ DNA ಒಳಗಡೆ ಹೋಗ್ಬೇಕದು. ಹೆಂಗ್ ಹೇಳ್ತಾರ, ಏ ಹುಟ್ಟು ಗುಣ ಸುಟ್ರು ಸಹಾಯ ಏನದು, ಅದ ಹುಟ್ಟು ಗುಣ ಸುಟ್ರು ಹೋಗಲ್ಲೇಪ್ಪ, ಹಂಗವ ಅಂತಾರಲ್ಲ, ಹುಂಬದನವ, ಬಾಳ ಹುಚ್ಚದನವ, ಏ ಬಾಳ ಚುರುಕದನವ, ಬಾಳ ಜಾಣದನವ, ಬಾಳ ಬುದ್ಧಿವಂತದನವ ಅಂತಾರಲ್ಲ, ಹುಟ್ಟು ಗುಣ. ನಿಮ್ ಗುಣ ಹೆಂಗಾಗ್ಬೇಕಂದ್ರ, ಏ ಪ್ರಾಪರ್ ಪ್ಲಾನ್ ಮಾಡ್ತಾನವ, ಒಂದೇ ಬಟ್ಟೆ ಇದ್ರು ಚೆನ್ನಾಗಿ ಡ್ರೆಸ್ ಮಾಡ್ತಾನವ, ಕರೆಕ್ಟ್ ಪ್ರಾಪರ್ ಕರೆಕ್ಟ್ ಆಗಿ ಅವ ಹೇರ್ ಕಟ್ ಏನದು ಅದ ಅದನ್ನ ಮಾಡ್ಕೊಂಡು ಹೊರಗೆ ಬರ್ತಾನವ, ಒಂದೇ ಪುಸ್ತಕ ಇದ್ರು ಸರಿಯಾಗಿ ಓದ್ತಾನವ ಅನ್ನೋದು ನಿಮ್ಮ ವ್ಯಕ್ತಿತ್ವದೊಂದಿಗೆ ಕರೆಯಲ್ಪಡುವ ಒಂದು ಗುಣ ಆಗ್ಬೇಕು. ಆ ಹುಡುಗಿ ಬರೀ ಓದ್ತಾ ಇರ್ತೀರಿಪ್ಪ, ಆ ಹುಡುಗ ಈ ಸರಿ BC first final year ಇದಾನ, ಅವ ಏನಾದ್ರು ಆಗ್ತಾನ, ಅವ KPSC ಮಾಡ್ತಾನ, ದಯಾನಂದ ಅವ್ರಿಗೆ ಭೇಟಿಯಾಗಿದ್ದ, ರವೀಂದ್ರ ಭಟ್ ಸರ್ಗೆ ಭೇಟಿಯಾಗಿದ್ದ, ಅವನ ಗುರಿ ಇದಂತೆ. ನಿಮ್ಮ ಸಹಪಾಠಿಗಳೆಲ್ಲ ಮಾತನಾಡಿಕೊಳ್ಳಲಿಕ್ಕೆ ಯೋಗ್ಯವಾದ ಒಂದು ಗುಣವಾಗಿ ನಿಮ್ಮ ಹವ್ಯಾಸ ಪರಿವರ್ತನೆ ಆಗ್ಬೇಕು. Sitting in the room, that's what I did. ಇಲ್ಲಿಂದ ಹೈದರಾಬಾದ್ ಹೋದ್ಮೇಲೆ ನನ್ನ ಹತ್ರ 5 ವರ್ಷ ಇಲ್ಲ. I don't have 5 years. ಬಹಳ ಕೆಲಸದ ಬಡವರು ಅಲ್ಲಿ ಹೋದ ತಕ್ಷಣ ಎಲ್ಲ ಹೆದರ್ಸ್ತಾರ. ನಾಳೆ ನೀವು ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೀಬೇಕಂತ ಬೆಂಗಳೂರು, ನಮ್ಮ ವಿಜಯನಗರ, ಚಂದ್ರ ಲೇಔಟ್ ಅಥವಾ ಹೈದರಾಬಾದ್, ಡೆಲ್ಲಿಗೆ ಹೋದ್ರೆ ಹೆದರ್ಸ್ತಾರ. ಮೊದಲನೇ ವರ್ಷ preliminary, second year mains, third year, fourth year ಅಂತ. ನಿಮಗೆ ನೀವೇನಂತ ಗೊತ್ತಿರ್ಬೇಕು, ನಿಮಗೆ ನೀವೇ ಒಂದು ಯೋಜನೆಯನ್ನ ಹಾಕೊಂಡಿರ್ಬೇಕು. ಅದನ್ನ ಹಾಕೊಂಡು ಟೈಮ್ ಟೇಬಲ್ ಹಾಕೊಳ್ಳೋದಪ್ಪ ಬರೋಬ್ಬರ. ಮೊದಲ 4 ತಿಂಗಳು ಮೊದಲ syllabus, old question paper, test series compulsory ಓದೇ ಓದ್ತೇನೆ ನಾನು. ಜೂನ್ ಅಲ್ಲಿ ಪ್ರಿಲಿಮ್ಸ್ ಆಗುತ್ತೆ, ಅಕ್ಟೋಬರ್ ಅಥವಾ ನವೆಂಬರ್ ಅಲ್ಲಿ ಮುಖ್ಯ ಪರೀಕ್ಷೆ ಆಯ್ತದೆ, ಮಾರ್ಚ್ ಏಪ್ರಿಲ್ ಅಲ್ಲಿ ಇಂಟರ್ವ್ಯೂ ಬರ್ತದೆ. KPSC ಆದ್ರೆ ಪ್ರಕಟ ನೋಟಿಫಿಕೇಶನ್ ಆದ ದಿನಾಂಕದಿಂದ 1 ವರ್ಷದ ಅವಧಿಯಲ್ಲಿ ಆಯ್ತದೆ. PSI ನಿನ್ನೆ 23ನೇ ತಾರೀಕು ಆಯ್ತು, ಇನ್ನು 1 ವರ್ಷದ ನಂತರ ಅಥವಾ 6 ತಿಂಗಳಲ್ಲಿ ಇನ್ನೂ 5,000 ಹುದ್ದೆಗಳಿಗೆ ಕರೆಯೋರಿದ್ದಾರೆ, FDA ಕರೆಯೋರಿದ್ದಾರೆ, ಅದರ ಸಿಲೆಬಸ್ ಇಂತಷ್ಟಿದೆ ಅನ್ನೋ ಪರಿಜ್ಞಾನದ ಆಧಾರದ ಮೇಲೆ ನಮ್ಗೊಂದು ವೇಳಾಪಟ್ಟಿ ರೆಡಿ ಮಾಡೋದು. ಆ ವೇಳಾಪಟ್ಟಿ ಹೇಗಿರ್ಬೇಕು?
ನೀವು ಯಾರಾದ್ರೂ ವೇಳಾಪಟ್ಟಿ ತಗೊಂಡ್ಬಂದು ನನಗೆ ತೋರಿಸಿದ್ರೆ ನೀವೇನಾಗ್ತೀರಿ ಅಂತ ನಾನು ಹೇಳ್ತೀನಿ. So this is my time table, what I will become, tell me. ಎಷ್ಟು ಗಂಟೆಗೆ ಏಳ್ಬೇಕು, ಎಷ್ಟು ಗಂಟೆಗೆ ಮಲಗಬೇಕು, ಯಾವ ಸಬ್ಜೆಕ್ಟ್ ಅನ್ನು ಯಾವಾಗ ಓದ್ಬೇಕು ಅನ್ನೋದು ಇರ್ಬೇಕು. ಹಾಗಿದ್ರೆ ಆ ವೇಳಾಪಟ್ಟಿ ತಯಾರು ಮಾಡೋದು, ಓಲ್ಡ್ ಕ್ವಶನ್ ಪೇಪರ್ಸ್, ಸಿಲೆಬಸ್, ವೇಳಾಪಟ್ಟಿ ತಯಾರು ಮಾಡಿದ ಮೇಲೆ ಕಾಂಪ್ರಮೈಸ್ ಆಗೋ ಹಾಗಿಲ್ಲ. ಶಿಸ್ತು, discipline. What is discipline? ಶಿಸ್ತು ಅಂತಂದ್ರ ಸಾವಧಾನ ಅಂದ ತಕ್ಷಣನೇ ಅಟೆನ್ಷನ್ ಬರೋದಾ? ಬರೀ 5 ಗಂಟೆಗೆ ಎದ್ರೆ ಸಾಲದಾ? ಶಿಸ್ತು ಎಂದರೆ discipline is doing what needs to be done even though we don't want to do it. ಶಿಸ್ತು ಎಂದರೆ ಏನನ್ನ ಮಾಡಬೇಕಾಗಿದೆಯೋ ಅದನ್ನ ಮಾಡಿಯೇ ತೀರುವುದು, ನಮಗಿಷ್ಟವಿಲ್ಲದಿದ್ದರೂ. As a police officer I should be discipline. ಏನಪ್ಪ ಡಿಸಿಪ್ಲಿನ್? ಮಧ್ಯರಾತ್ರಿ ಮರ್ಡರ್ ಆದ್ರೂ ಕನ್ಸರ್ನ್ SP spot visit ಮಾಡ್ಬೇಕು. It is his duty, it is discipline. ಮನೇಲಿ ಮಲಗೋದಲ್ಲ. ರೋಡಲ್ಲಿ ಆಕ್ಸಿಡೆಂಟ್ ಆಗಿದೆ, ಅಮಾಯಕ ಒಬ್ಬ ಹೆಲ್ಮೆಟ್ ಇಲ್ಲದೆ ಸತ್ತೋಗಿದ್ದಾನೆ, ಡ್ರೈವಿಂಗ್ ಲೈಸೆನ್ಸ್ ಇರಲಿಲ್ಲ, ಹೆಲ್ಮೆಟ್ ಹಾಕಿರ್ಲಿಲ್ಲ, ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡ್ಬೇಕು. ಥರ್ಡ್ ಪಾರ್ಟಿ ಇನ್ಶೂರೆನ್ಸ್ ಅಂದ್ರೆ ಹೇಳಿಕೊಡ್ಬೇಕು, ಇನ್ಶೂರೆನ್ಸ್ ಮೇಳಗಳನ್ನ ಮಾಡ್ಬೇಕು, ಹೇಳ್ಕೊಡ್ಬೇಕು. First party, second party, third party, national highway rules ಏನ್ ಹೇಳುತ್ತೆ, ಇಂಡಿಯನ್ ರೋಡ್ ಕಾಂಗ್ರೆಸ್ ರೂಲ್ಸ್ ಏನ್ ಹೇಳುತ್ತೆ, ಇಂಡಿಯನ್ ಮೋಟಾರ್ ವೆಹಿಕಲ್ ಆಕ್ಟ್ ಏನ್ ಹೇಳುತ್ತೆ, ಇನ್ಶೂರೆನ್ಸ್ ಇಲ್ಲದೆ ಹೋದರು ನಾವು ಕ್ಲೇಮ್ಗೆ ಅರ್ಹರು, this is the Supreme Court order ತಿಳಿಸ್ಕೊಡ್ಬೇಕು. ಬರೀ ಫೈನ್ ಹಾಕೋದಲ್ಲ, ಪೆನಲ್ಟಿ ಹಾಕೋದಲ್ಲ. ಕೇವಲ 70, 70, 77% literacy rate ನಮ್ದು ತಿಳಿಸಿಕೊಡ್ಬೇಕು. That is discipline. That is what is expected of a police man's discipline. A teacher, ಹಿಂದುಳಿದ ವರ್ಗ ಕಲ್ಯಾಣದ ಜಿಲ್ಲಾ ಅಧಿಕಾರಿ ಅಂದ್ರೆ ಅವರು ಎಲ್ಲ ಶೋಷಿತ ವರ್ಗದ ಬಡವರ ಧ್ವನಿ ಹೋಗಬೇಕು. ರಾಜ್ಯ ಸರ್ಕಾರದ ಈ ಒಟ್ಟು ಕಾರ್ಯಕ್ರಮಗಳು ಎಷ್ಟಿದೆ, ದಯಾನಂದ ಅವರು ಮಾಡಿದ್ದಾರೆ, ನಾವು ಅದನ್ನು ಮಾಡಿದ್ದೀವಿ. ಹೇಳ್ಬೇಕು ಜನರಿಗೆ, this is discipline. ಹಾಗಿದ್ರೆ ವಿದ್ಯಾರ್ಥಿಯಾಗಿ ಏನಪ್ಪ ಡಿಸಿಪ್ಲಿನ್? ಅಪ್ಪ ಅಮ್ಮ ನಮ್ಮನ್ನು ಕಳಿಸ್ಕೊಟ್ಟಿದ್ದಾರೆ, 5 ಗಂಟೆಗೆ ಅಂತ ಹೇಳ್ಬೇಕು. 12th fail ಅಂತ ಒಂದು ಮೂವಿ ಬಂದಿದೆ, ಮೊದಲು ಹೋಗಿ ನೋಡ್ರಪ್ಪ, ಪ್ಲೀಸ್ ವಾಚ್ it. ಅವನಿಗಿಂತ ಕಷ್ಟ ನಿಮ್ಗಿದೆಯಾ? ಇಷ್ಟು ಜನ ಸೇರಿದ್ದೀರಾ ಇಲ್ಲಿ, ಯಾರಾದ್ರೂ ಟಾಯ್ಲೆಟ್ ಕ್ಲೀನ್ ಮಾಡ್ಲಿಕ್ಕೆ ಯಾರಾದ್ರೂ ನಿಮ್ ತಂದೆ ತಾಯಿಗಳು ಹಚ್ಚಿದಾರಾ ಏನ್ರೆ? ಫ್ಲೋರ್ ಮಿಲ್, ಹಿಟ್ಟಿನ ಗಿರಣಿಯ ಅಟ್ಟಣಿಗೆ, ಅಟ್ಟಣಿಗೆ ಅಂತಾರಲ್ಲ ಅದಕ್ಕೆ, ಅಟ್ಟಣಿಗೆ ಅಂತಾರ. ಅದರಲ್ಲಿ ಯಾರು ಇದ್ದು ಲೈಟ್ ಆನ್ ಮಾಡ್ಕೊಂಡು ಓದೋ ಪರಿಸ್ಥಿತಿ ನಿಮ್ಮಲ್ಲಿ ಯಾರಿಗಾದ್ರೂ ಇದೆಯಾ? 3 ದಿವಸ ಕಂಟಿನ್ಯೂಸ್ ಊಟ ಇಲ್ಲದೆ ಇರುವ ಪರಿಸ್ಥಿತಿ BCM ಇಲಾಖೆ ನಿಮ್ಗೆ ಅವಕಾಶ ಕೊಟ್ಟಿದೆಯಾ? ಎಂತ ಅದೃಷ್ಟವಂತರ್ರಿ ಮತ್ತೆ ನೀವು. ಯಾರಾದ್ರೂ ರೂಮ್ ಕ್ಲೀನ್ ಮಾಡಿ ಬದುಕುವ ಪರಿಸ್ಥಿತಿ ಇದೆಯಾ? See, as we speak, 15 lakh ಮಕ್ಕಳಿಗೆ ಈ ದೇಶದಲ್ಲಿ ಇದುವರೆಗೂ ಕೂಡ 2 ಹೊತ್ತಿನ ಊಟ ಸಿಗಲ್ಲ. ಎಷ್ಟೋ ಜನ SLC, PUC, graduation complete ಮಾಡದೆ drop out, more than 30% ಗ್ರಾಮೀಣ ಭಾಗದಿಂದ ಬರ್ತಕ್ಕಂಥ ಮಕ್ಕಳು, ತಂದೆ ತಾಯಿಗಳು ಮತ್ತು ಹೊಟ್ಟೆ ಹೊರಿಲಿಕ್ಕೆ ಹಲವಾರು ಜನ ಡ್ರಾಪ್ ಔಟ್ ಆಗಿ ಬೇರೆ ಬೇರೆ ಕೆಲಸಕ್ಕೆ ಹೋಗ್ತಾರೆ. So you are lucky people, you have an option, your people, your parents are well educated. ಹಾಗಿದ್ದಲ್ಲಿ ಒಂದು ಒಳ್ಳೆ ವೇಳಾಪಟ್ಟಿಯನ್ನು ಹಾಕೊಂಡು ಶಿಸ್ತಿನಿಂದಿರೋದು. ಎವ್ರಿ ಪೆನಿ, ಪ್ರತಿ ರೂಪಾಯಿ ನನ್ನ ತಂದೆ ತಾಯಿಗಳು ಕೊಟ್ಟಿದ್ರೆ ನಾನು ಖರ್ಚು ಮಾಡ್ತಿದ್ದೀನಿ. I will be accountable to it. ನಾನು ಅದಕ್ಕೆ ಅಕೌಂಟೇಬಲ್ ಆಗಿದ್ದೀನಿ. ನಾನು ಇದನ್ನು ಖರ್ಚು ಮಾಡಿದ್ರೆ ಪ್ರತಿ ಹೆಜ್ಜೆ ನನ್ನ ಗುರಿ ಎಡೆ ಏನನ್ನು ನಾನು ಕರೆದುಕೊಂಡು ಹೋಗುತ್ತೆ, ಅದಕ್ಕಾಗಿ ಮಾತ್ರ ಮೀಸಲಿಡ್ತೇನೆ. ಪ್ರತಿ ಹೆಜ್ಜೆ, ಪ್ರತಿ ನಿರ್ಧಾರ ಯಾವುದು ನನ್ನನ್ನ ನನ್ನ ಗುರಿಯ ಹತ್ತಿರ ಕರೆದುಕೊಂಡು ಹೋಗ್ತದೋ ಅದಕ್ಕಾಗಿ ಮಾತ್ರ ನನ್ನ ಸಮಯ, ನನ್ನ ಆಚಾರ, ನನ್ನ ವಿಚಾರ, ನನ್ನ ಉಡುಗೆ ತೊಡುಗೆ, ನನ್ನ ಮಾತು, ಕೃತಿ, ಓದು ಮೀಸಲು ಅನ್ನೋ ಶಪಥ. ಶಪಥ ಅಲ್ಲ, ಶಪಥ ಅಂತಾರಲ್ಲ ಅದಕ್ಕೆ, ಆ ರೀತಿ ಶಪಥ ಮಾಡ್ಲಿಕ್ಕೆ ಆಯ್ತಲ್ಲ. ಆ ರೀತಿ ಒಂದು ಟೈಮ್ ಟೇಬಲ್ ಮಾಡಿ ಶಪಥ ಮಾಡಿ ಓದಲಿಕ್ಕೆ ಕೊಡ್ಬೇಕು. ಓದಲಿಕ್ಕೆ ಕೂತಾಗ ಫೇಲ್ಯೂರ್ಸ್ ಬಂದೇ ಬರ್ತದೆ. ಎಲ್ಲಾ ಸಬ್ಜೆಕ್ಟ್ಗಳಲ್ಲೂ ನಾನಂತೂ ಪಂಡಿತನಲ್ಲಪ್ಪ. Science and technology lowest marks ನಂದು UPSC ಅಲ್ಲಿ. Science and technology, statistics lowest marks. ಮೊದಲನೇ ತರಗತಿಯಿಂದ ಪದವಿವರೆಗೂ ನಾನು ಟಾಪರ್ ಇದ್ದು ನನಗೆ ಸ್ಕೋರ್ ಅಚೀವ್ ಮಾಡ್ಲಿಕ್ಕೆ ಆಗಲಿಲ್ಲ. What did I do? ನಾನೇನ್ ಮಾಡಿದೆ? ಏನ್ ಸ್ಟ್ರೆಂತ್ ಇದೆ ಹಾಗಿದ್ರೆ ನಂದು? History, geography, political science, Indian constitution, current issues, issues of social relevance, India and the world. Let me focus on this. ಇದು ನನ್ನ ಅತ್ಯಂತ ಶಕ್ತಿಯುತ ಸಬ್ಜೆಕ್ಟ್ಗಳು, ಇದ್ರ ಮೇಲೆ ಫೋಕಸ್ ಮಾಡೋಣ ಅಂತ. ಇದರಲ್ಲಿ ಏನು ಕಳ್ಕೊಂಡಲ್ಲ, paper 2 of GS, statistics ಮತ್ತು science and technology, I scored more in statics subject, paper 1. ಅವಾಗ ಪೇಪರ್ 1, ಪೇಪರ್ 2 ಅಂತಿತ್ತು. ಅಲ್ಲಿ ಅತಿ ಹೆಚ್ಚು ಮಾರ್ಕ್ಸ್ಗಳನ್ನು ತೆಗೆದುಕೊಂಡೆ. ಬಟ್ ಹಂಗಂತ ಇದ್ರ ಪ್ರಯತ್ನ ಬಿಟ್ಟಿದ್ದೇನೆ, ಎಲ್ಲ ಮಾಡಿದೆ ನಾನು. ಮಾಡಂದ್ರೆ ಪ್ರತಿ ದಿವಸ ಆ ಕ್ವಶನ್ ಪೇಪರ್ ತಗೊಳ್ಳೋದು, ಮಾಸ್ತರ್ನ ಭೇಟಿಯಾಗೋದು. I was the biggest headache to my teachers. ಬಂದಪ್ಪ ಇವ ಅನ್ನೋರು.
ಬಂದು ಏನೋ ತಗೊಂಡ್ ಬಂದಿರ್ತಾನ, ಅವ್ರು ಏನ್ರ ಯಾಕೆ ಅನ್ಕೊಳ್ಳಿ, ನನಗ್ ಕೆಲಸ ಆಗ್ಬೇಕು. ನಾನ್ ನೀವು ಎಲ್ಲಿದ್ರು ಬರೋಣ, ನೀವ್ ಏನ್ ಅನ್ಕೊಂಡ್ರು ಕೇಳೋಣ, ಬೈದ್ರು ಬೈಸ್ಕೊಳ್ಳೋಣ ಅಂತೇಳಿ ಪ್ರತಿ ಪ್ರಶ್ನೆ ಉತ್ತರ ತಿಳ್ಕೊಂಡೇ ಮನೆಗೆ ಹೋಗ್ತಿದ್ದೆ, ರೂಮ್ಗೆ ಹೋಗ್ತಾ ಇದ್ದೆ. ಅವ ಏನ್ ಅನ್ಕೊಳ್ತಾನ, ಬಾಜುದವ್ರು ನಕ್ ಬಿಡ್ತಾರ, ಅವ ಏನ ದಡ್ಡ ಅನ್ಕೊಳ್ತಾರ, ಅವ್ನಿಗೆ ಅಷ್ಟು ಗೊತ್ತಿಲ್ಲ ಅನ್ಕೊಳ್ತಾರ. ಆಹಾ, ಏನದು ಒಂದು ಗಾದೆ ಇದೆ, ಕಾಮಾತುರಾಣಾಯ ನ ಭಯಂ ನ ಲಜ್ಜ, ವಿದ್ಯಾತುರಾಣ ನ ನಿದ್ರಾ ನ ಸುಖಂ. ವಿದ್ಯಾತುರಾಣ, ವಿದ್ಯೆಯ ಆತುರ ಇರೋನ್ಗೆ, ವಿದ್ಯೆ ಕಲಿಬೇಕು ಅನ್ನೋನ್ಗೆ ನ ಸುಖಂ ನ ನಿದ್ರಾ, ಸುಖ ಮತ್ತು ನಿದ್ರೆ ಬಯಸಬಾರ್ದಂತೆ. 2 ವರ್ಷ ಪರ್ಫೆಕ್ಟ್ ಆಗಿ ಕೆಲಸ ಮಾಡಿದ್ರೆ ಅನ್ಕೊಳ್ಳಿ, ಹಾಗೆ ಡಿಗ್ರಿ ಆದ್ಮೇಲೆ UPSCನೋ ಅಥವಾ KPSCನೋ ಇನ್ನೊಂದು ಪರೀಕ್ಷೆನೋ, ಲೈಫ್ ಸೆಟಲ್ ಕಂಡ್ರೆ. ಒಬ್ಬ IAS ಅಧಿಕಾರಿ ಅಂದ್ರೆ ಏನ್ ಅನ್ಕೊಂಡ್ರಿ ನೀವು? ನಾನು ಯಾಕೆ ಹೇಳ್ದೆ ಹಂಗೆ? ಹಿಂದಿನ ಕಾಲದಲ್ಲಿ ಚಿತ್ರದುರ್ಗ ನಾಯಕರೆಲ್ಲ ಮಠಗಳಿಗೆ ಸಾವಿರಾರು ಎಕರೆ ಕೊಟ್ರಲ್ಲ, ಕೊಟ್ಟಿರ್ತಾನೆ. ಕೆರೆ ಕೆರೆ ಕಟ್ಟೆ ಅಣೆಕಟ್ಟೆಗಳನ್ನ ಮೈಸೂರು ಮಹಾರಾಜರು ಕಟ್ಟಿಸಿದ್ರಲ್ವೇ? ದೇವಸ್ಥಾನಗಳನ್ನ ವಿಜಯನಗರ ಸಾಮ್ರಾಜ್ಯದ ಅರಸರು ಕಟ್ಟಿಸಿದ್ರಲ್ವೇ? ಗುಡಿಗೋಪುರ, ಮಹಾನ್ ಮೇರು ಪರ್ವತಗಳ ಎಲ್ಲ ಮಾಡಿದ್ಯಾರು? ರಾಜರು ತಾನೆ. ಈಗಿನ ಕಾಲದಲ್ಲಿ ಯಾರು ಮಾಡ್ತಾರೆ? ಮನೆ ಅಂದ್ರೆ ಮನೆ ಯಾರು ಕೊಡ್ತಾ ಇದ್ದಾರೆ? ಬೆನಿಫಿಷರೀಸ್ ಆಯ್ಕೆ ಯಾರು ಮಾಡ್ತಾರೆ? ಹಾಸ್ಟೆಲ್ಗಳಿಗೆಲ್ಲ ಸೌಲಭ್ಯಗಳನ್ನು ಯಾರು ಕೊಡ್ತಾರೆ? IAS ಅಧಿಕಾರಿಗಳು. ಹಾಗಿದ್ರೆ ಇಂದಿನ ರಾಜರು ಯಾರಪ್ಪ? ಮತ್ತೆ ರಾಜನಾಗ್ಬೇಕಂತ ಕನಸಿಲ್ವೇ? ರಾಜನಾಗ್ಬೇಕಂದ್ರೆ ರಾಜರಂಗಿರ್ಬೇಕು, ಬರೀ ಕನಸು ಕಾಣೋದಲ್ಲ. ಸೈನಿಕನಾಗುವ ಅರ್ಹತೆ ಇಟ್ಕೊಂಡು ರಾಜ ಆಗ್ಬೇಕು ಅನ್ಕೊಡ್ದು. ರಾಜ ಆಗ್ಬೇಕಾ? 64 ವಿದ್ಯೆಗಳು ಗೊತ್ತಿರ್ಬೇಕು. ರಾಜನಾಗೋ ಕ್ವಾಲಿಫಿಕೇಶನ್ ಅದು. 25 ವರ್ಷ ಅವರೆಲ್ಲ ಅವನ್ನ ದೂಡ್ತಾ ಇದ್ರು, ಹೋಗಿ ಎಲ್ಲ ಕಲ್ಕಂಬ, ಕತ್ತಿ ಗುರಾಣೆ ವರಸೆ ಆ ಶಾಸ್ತ್ರ ಎಲ್ಲ ಕಲ್ಕಂಬ ಅಂತ. ಅದಕ್ಕೆ ಮಾತ್ರ ಸೈನಿಕ ಆಗ್ಬೇಕಂದ್ರ ಒಳ್ಳೆ ಊಟ ಮಾಡಿ ದೇಹ ಭರ್ಜರಿ ಬೆಳೆಸ್ಕೊಂಡು ಸಿಕ್ಸ್ ಪ್ಯಾಕ್ ಮಾಡ್ಕೊಂಡ ಭರ್ಜರಿ ಇಟ್ಕೊಂಡು ನಿಲ್ಲಪ್ಪ ಸಾಕ್. ಸೈನಿಕ ಆಗ್ಬೇಕಂದ್ರೆ ಸೈನಿಕನಾಗ್ಬೇಕಾ ರಾಜನಾಗ್ಬೇಕಾ? ರಾಜನಾಗ್ಬೇಕು ಅಂದ್ರೆ ಇದು ಸ್ವಲ್ಪ ಇದಕ್ಕೆ ಆಹಾರ ಚೆನ್ನಾಗಿ ಕೊಡ್ಬೇಕು. ಎಂತೆಂತ ಆಹಾರ? ಒಳ್ಳೆ ಆಹಾರ. ಅವ್ರು ಹೇಳಿದ್ರಲ್ಲ ಕಥೆಗಳನ್ನ.